ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಗಾಯತ್ರಿ. ನಿಮಗೆಲ್ಲ Shree channelಗೆ ಸ್ವಾಗತ. ಸ್ನೇಹಿತರೆ, ನೀವೆಲ್ಲರೂ ನನ್ನ ಫೋನ್ ನಂಬರ್ನ ಕೇಳ್ತಾ ಇದ್ದೀರಾ. ಎಲ್ಲರಿಗೂ ನಂಬರ್ ಕೊಡಲಿಕ್ಕೆ ಆಗೋದಿಲ್ಲ. ಎಲ್ಲರಿಗೂ ಫೋನ್ ನಂಬರ್ ಸಿಕ್ಕಾಗ ಏನಾಗುತ್ತೆ ಅಂದರೆ, ನನಗೆ ಬೆಳಗಿಂದ ಸಂಜೆವರೆಗೂ ಅವ್ರ ಜೊತೆಗೆ ಮಾತಾಡಬೇಕಾಗತ್ತೆ. ಇದರಿಂದ ನನಗೆ ಮನೆ ಕೆಲಸ ಆಗೋದಿಲ್ಲ. ನನಗೂ ಮಕ್ಕಳಿದ್ದಾರೆ, ಶಾಲೆ ಕಳಿಸ್ಬೇಕು, ಅವ್ರಿಗೆ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಮನೆ ಕೆಲಸ, ಈ ರೀತಿ ಎಲ್ಲ ಸಮಸ್ಯೆಗಳಿದ್ದಾವೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ಕಡೆ ಕಮೆಂಟಲ್ಲಿ ನಾನು ಯಾರಾದರೂ ನಂಬರ್ ಕೇಳಿದ್ರೆ ಅವ್ರ ಕೆಳಗಡೆ ಹಾಕಿದ್ದೀನಿ, ಯಾರಿಗಾದರೂ ಅದಾಗಿಯೇ ಸಿಕ್ಕು ಆ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಯಾವುದಾದ್ರೂ ಒಂದು ಮಾಹಿತಿ ಇಲ್ಲವೇ ಒಂದು ಪರಿಹಾರ ಇಲ್ಲವೇ ಒಂದು ಸಾಂತ್ವನ ಬೇಕಾಗಿದ್ದ ಸಂದರ್ಭದಲ್ಲಿ ಖಂಡಿತವಾಗಿಯೂ ಬಾಬಾರವರು ಆ ನಂಬರ್ ನಿಮಗೆ ಸಿಗುವಂತೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನನ್ನ ಪರಿಸ್ಥಿತಿ, ಸಮಯ, ಸಂದರ್ಭವನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ, ಬೇಜಾರು ಮಾಡ್ಕೊಳ್ಬೇಡ್ರಿ ಸ್ನೇಹಿತರೆ. ಎಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಸ್ನೇಹಿತರೆ. ಬಾಬಾನಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀವಿ, ಅವರನ್ನು ಪೂಜಿಸ್ತಾ ಇದ್ದೀವಿ, ಹಾಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಹಾಗೆ ನಾವು ಬಾಬಾನ ಮಂದಿರಕ್ಕೆ ಹೋಗಲಿಕ್ಕೆ ಆಗಲಿಲ್ಲ, ಶಿರಡಿಗೂ ಹೋಗಲಿಕ್ಕೆ ಆಗ್ತಾ ಇಲ್ಲ. ಆದರೂ ನಾವು ಬಾಬಾರವರಿಗೋಸ್ಕರ ಏನನ್ನಾದರೂ ಪ್ರೀತಿಯಿಂದ ಕೊಟ್ಟು ಕಳಿಸ್ತೀವಲ್ವಾ, ಅದು ಅವರಿಗೆ ಸಮರ್ಪಣೆ ಆಗತ್ತಾ? ಆ ರೀತಿ ಮಾಡೋದು ಎಷ್ಟು ಸರಿ? ಆ ರೀತಿ ಮಾಡಿದರೆ ಫಲ ಸಿಗತ್ತಾ? ಅದನ್ನು ಅವರು ಸ್ವೀಕರಿಸಿಯೇ ಸ್ವೀಕರಿಸ್ತಾರಾ?
ನಾವು ಕೊಟ್ಟು ಕಳಿಸಿದ ಕಾಣಿಕೆ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಅದು ಅವರಿಗೆ ಏನಾದರೂ ಅವಶ್ಯಕತೆಯಾಗಿ ಅದನ್ನು ಅವರು ಬಳಸ್ಕೊಂಡ್ರೆ ಬಾಬಾರವರು ಕೋಪ ಮಾಡ್ಕೊಳ್ತಾರ, ನಮ್ಮ ಕಾಣಿಕೆ ಅವರಿಗೆ ಸಲ್ಲತ್ತಾ? ಇವೆಲ್ಲ ಗೊಂದಲಗಳಿಗೆ ಇವತ್ತು ಪರಿಹಾರ ಸಿಗತ್ತೆ ಸ್ನೇಹಿತರೆ ನಿಮ್ಗೆ
ಅನ್ನುವುದಕ್ಕೆ ಈ ಒಂದು ಸತ್ಯ ಘಟನೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಹಾಗಾದರೆ ಆ ಘಟನೆ ಏನು ಅಂತ ಹೇಳಿ ಕೇಳೋಣವಾ? ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಇದರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಬಹಳ ವರ್ಷಗಳ ಹಿಂದೆ ಒಂದು ಕಿರಾಣಿ ಅಂಗಡಿಯಲ್ಲಿ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇರ್ತಾನೆ. ಬಾಬಾರವರ ಬಹಳ ಭಕ್ತನಾಗಿರ್ತಾನೆ. ಈ ಅಂಗಡಿಯಲ್ಲಿ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ನಿಯತ್ತಿನ ವ್ಯಕ್ತಿ ಕೂಡ ಆಗಿರ್ತಾನೆ ಸ್ನೇಹಿತರೆ. ಅವನ ಮೇಲೆ ಬಹಳ ಭರವಸೆ ಇಟ್ಟಿರ್ತಾರೆ ಆ ಅಂಗಡಿಯ ಮಾಲೀಕರಾದ ಸೇಠ್ಜಿಯವರು. ಹೀಗೆ ಒಂದು ದಿನ ಆ ಕೆಲಸದವನು ಸೇಠ್ಜಿಯವರ ಮುಂದೆ ಹೋಗಿ, ಸೇಠ್ಜಿಯವರೇ, ನನ್ನ ಮನಸ್ಸಿನಲ್ಲಿ ಬಹಳ ದಿನದಿಂದ ಒಂದು ಇಚ್ಛೆ ಇದೆ, ನಾನು ನಡೆದುಕೊಂಡು ಶಿರಡಿಗೆ ಹೋಗಿ ಬಾಬಾರವರ ದರ್ಶನ ಮಾಡಬೇಕಂತ ನನಗೆ ಬಹಳ ವರ್ಷಗಳಿಂದ ಆಸೆ ಇದೆ. ಹಾಗಾಗಿ ನಾನು ಹೋಗಿ ಬರ್ತೀನಿ, ನೀವು ನನಗೆ ಸ್ವಲ್ಪ ದಿನಗಳ ರಜೆ ಕೊಟ್ರಿ ಅಂತ ಹೇಳಿ ಸೇಠ್ಜಿ ಹತ್ರ ಕೇಳ್ತಾನೆ. ಆಗ ಸೇಠ್ಜಿಯವರು, ಒಳ್ಳೆಯ ವಿಚಾರ, ಹೋಗಿ ಬಾ, ಇದು ನನ್ನ ಸೌಭಾಗ್ಯವೂ ಹೌದು. ನಾನಂತೂ ಈ ಕೆಲಸ ಕಾರ್ಯಗಳ ಒತ್ತಡದಿಂದ ಶಿರಡಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಸಮಯ ಕೂಡ ನನ್ನ ಹತ್ರ ಇರಲಿಲ್ಲ. ಈಗ ನೀನು ಹೋಗ್ತಾ ಇದೀಯಾ ಅಂದರೆ ನಿನ್ನ ಮೂಲಕವೇ ನಾನು ಬಾಬಾನ ದರ್ಶನ ಮಾಡ್ದ ಹಾಗೆ ಆಗತ್ತೆ. ಹಾಗೆ ನನ್ನದೊಂದು ಕೆಲಸ ಮಾಡು, ನಾನು ನಿನ್ನ ಕೈಲಿ 200 ರೂಪಾಯಿಯನ್ನು ಕೊಡ್ತೀನಿ, ಅದನ್ನು ಬಾಬಾರವರ ಚರಣಗಳಿಗೆ ಸಮರ್ಪಣೆ ಮಾಡಿ ನನ್ನ ಪ್ರಣಾಮಗಳನ್ನು ಸಹ ತಿಳಿಸ್ಬಿಡು ಅಂತಾರೆ ಸೇಠ್ಜಿ. ಆ ಕೆಲಸ ಮಾಡುವ ವ್ಯಕ್ತಿ ಹೇಳ್ತಾನೆ, ಅವಶ್ಯಕವಾಗಿ ನಾನು ನೀವು ಹೇಳಿದ ಹಾಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಸೇಠ್ಜಿ ಅವರು 200 ರೂಪಾಯಿಗಳನ್ನು ಅವನ ಕೈಗೆ ಕೊಡ್ತಾರೆ. ಅದನ್ನು ತಗೊಂಡು ತನ್ನ ಯಾತ್ರೆಯನ್ನು ಶುರು ಮಾಡ್ತಾನೆ. ನಡೆದು ಹೀಗೆ ಒಂದೊಂದೇ ಒಂದೊಂದೇ ಊರುಗಳನ್ನು ದಾಟ್ತಾ ಹೋಗ್ತಾ ಇರ್ತಾನೆ. ಹೀಗೆ ಅವನ ಜೊತೆ ಇನ್ನೂ ಕೆಲವರು ಶಿರಡಿಗೆ ಪಾದಯಾತ್ರೆ ಮಾಡುವ ಸಾಧು ಸಂತರು ಭಕ್ತರು ಜೊತೆ ಆಗ್ತಾರೆ.
ಎಲ್ಲ ಬಾಬಾರವರ ನಾಮಸ್ಮರಣೆ ಮಾಡ್ತಾ ಹೋಗ್ತಾ ಇರ್ತಾರೆ. ಹಾಗೆ ಅದರಲ್ಲಿ ಕೆಲವರು ಸುಸ್ತಾಗಿರ್ತಾರೆ, ಕೆಲವರು ನೀರು ಬೇಕು ಅಂತ ಹೇಳಿ ಕೇಳ್ತಾ ಇರ್ತಾರೆ, ಕೆಲವರಿಗೆ ಊಟ ಕೂಡ ಬೇಕಾಗಿರುತ್ತೆ, ಆದರೆ ಅವ್ರ ಹತ್ರ ಹಣ ಇರಲ್ಲ. ಇದೇ ರೀತಿಯಲ್ಲಿ ಅಲ್ಲ, ಆದರೂ ಕೂಡ ಬಾಬಾರವರನ್ನ ಕಾಣಬೇಕು ಅನ್ನೋ ಒಂದು ಆಸೆ ತವಕದಿಂದ ಅವರು ಎಲ್ಲವನ್ನ ತಡ್ಕೊಂಡು ಪ್ರಯಾಣ ಮಾಡ್ತಾ ಇರೋ ವಿಚಾರ ಇವನಿಗೆ ಗೊತ್ತಾಗತ್ತೆ. ಇದನ್ನೆಲ್ಲ ಗಮನಿಸಿದ ಆ ವ್ಯಕ್ತಿಗೆ ಮನಸ್ಸಿನಲ್ಲಿ ಒಂದು ವಿಚಾರ ಮೂಡುತ್ತೆ. ನನ್ನ ಹತ್ರ ಸೇಠ್ಜಿ ಹೇಗಿದ್ರು 200 ರೂಪಾಯಿಗಳನ್ನು ಕೊಟ್ಟಿದ್ದಾರೆ, ನಾನು ಯಾಕೆ ಆ ದುಡ್ಡಿನಿಂದ ಇವರಿಗೆ ಊಟ ನೀರಿನ ವ್ಯವಸ್ಥೆಯನ್ನು ಮಾಡಬಾರ್ದು ದಾರಿ ಉದ್ದಕ್ಕೂ ಅಂತ ಹೇಳಿ ಇವನು ಅಂದ್ಕೊಳ್ತಾನೆ. ಹಾಗೆ ಆ ಹಣವನ್ನು ಖರ್ಚು ಮಾಡಿ ಅವರಿಗೆ ಊಟದ ವ್ಯವಸ್ಥೆ ಮಾಡ್ತಾನೆ, ನೀರಿನ ವ್ಯವಸ್ಥೆ ಮಾಡ್ತಾ ಮಾಡ್ತಾ ದಾರಿ ಉದ್ದಕ್ಕೂ ಅವನು ಕೂಡ ಅವ್ರ ಜೊತೆ ಪಾದಯಾತ್ರೆಯನ್ನು ಮಾಡ್ತಾ ಮಾಡ್ತಾ ಸಾಕ್ತಾನೆ ಸ್ನೇಹಿತರೆ. ಮನಸ್ಸಲ್ಲೂ ಕೂಡ ಯೋಚನೆ ಮಾಡ್ತಾ ಇರ್ತಾನೆ, ಸೇಠ್ಜಿ ನಾನು ಕೊಟ್ಟ ಹಣವನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿದ್ಯಾ ಅಂತ ಕೇಳಿದರೆ ಏನು ಹೇಳೋದು, ಮಾಡಿದೆ ಅಂತ ಹೇಳ್ತೀನಿ, ಏನಾದರೂ ಇದರಲ್ಲಿ ಉಳಿದ್ರೆ ಅದನ್ನು ಬಾಬಾರವರ ಪಾದಗಳಿಗೆ ಅರ್ಪಣೆ ಮಾಡ್ತೀನಿ, ಆಗ ಮಾಡ್ದಾಗೂ ಆಗತ್ತೆ, ಸುಳ್ಳು ಹೇಳ್ದಾಗೂ ಆಗೋದಿಲ್ಲ ಅಂತೇಳಿ ಯೋಚಿಸ್ತಾನೆ. ಇದೇ ರೀತಿ ಸೇವೆ ಮಾಡ್ತಾ ದಾರಿಯುದ್ದಕ್ಕೂ ಸಾಕ್ತಾ ಸಾಕ್ತಾ ಬಾಬಾರವರ ಸಾಕ್ತಾ ಸಾಕ್ತಾ ಶಿರಡಿಗೆ ಪ್ರವೇಶ ಮಾಡ್ತಾರೆ. ಹಾಗೆ ಬಾಬಾರವರ ಮಂದಿರಕ್ಕೂ ಕೂಡ ದರ್ಶನಕ್ಕಾಗಿ ಬರ್ತಾರೆ. ಆಗ ಇವನ ಹತ್ರ ಎಲ್ಲ ದುಡ್ಡು ಖರ್ಚಾಗಿ 2 ರೂಪಾಯಿ ಮಾತ್ರ ಚಿಲ್ಲರೆ ಉಳಿದಿರತ್ತೆ. ಆಗ ಆ ವ್ಯಕ್ತಿ ಅನ್ಕೊಳ್ತಾನೆ, 2 ರೂಪಾಯಿ ಚಿಲ್ಲರೆ ಉಳಿದಿದೆ, ಇದನ್ನು ಬಾಬಾರವರ ಪಾದಗಳಿಗೆ ಅರ್ಪಿಸಿದರೆ ಆಯಿತು ಅಂತೇಳಿ ಅನ್ಕೊಳ್ತಾನೆ. ಹಾಗೆ ಬಾಬಾರವರ ದರ್ಬಾರಿಗೆ ಹೋಗ್ತಾನೆ ದರ್ಶನಕ್ಕಾಗಿ. ದರ್ಶನ ಮಾಡ್ತಾ ಅವನ ಹತ್ತಿರ ಉಳಿದ ಈ 2 ರೂಪಾಯಿಗಳನ್ನು ಬಾಬಾರವರ ಚರಣಗಳಲ್ಲಿ ಅರ್ಪಿಸ್ತಾನೆ. ಹಾಗೆ ಬಾಬಾ, ಇದು ನನ್ನ ಕಡೆಯಿಂದ ಅಲ್ಲ, ನನ್ನ ಸೇಠ್ಜಿಯವರ ಕಡೆಯಿಂದ ಅವರ ಪ್ರಣಾಮ ಮತ್ತು ಅವರ ಈ 2 ರೂಪಾಯಿಗಳನ್ನು ಸ್ವೀಕಾರ ಮಾಡಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ನಮ್ಮ ಸೇಠ್ಜಿಯವರು ಕಳಿಸಿದ ಈ ಹಣದ ಸೇವೆಯನ್ನು ನೀವು ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ತಾನೆ. ಬಾಬಾರವರ ದರ್ಶನ ಆಗತ್ತೆ ಕೂಡ ಆಗತ್ತೆ. ಒಂದು ದಿನ ಬಾಬಾರವರ ಸನ್ನಿಧಾನದಲ್ಲಿ ವಿಶ್ರಾಂತಿಯನ್ನು ತಗೊಂಡು ನಂತರ ತನ್ನ ಪ್ರಯಾಣವನ್ನು ಮತ್ತೆ ಹಿಂತಿರುಗಿ ಪಾದಯಾತ್ರೆಯ ಮೂಲಕವೇ ಶುರು ಮಾಡ್ತಾನೆ. ಹಾಗೆ ಮತ್ತೆ ಮರಳುವಾಗ ಕೂಡ ಸೇಠ್ಜಿಯವರು ಕೇಳಿದರೆ ಹಣ ಬಾಬಾರವರಿಗೆ ಅರ್ಪಿಸಿಬಿಟ್ಟೆ ಅಂತ ಹೇಳ್ತೀನಿ ಅಂತ ಹೇಳಿ ಯೋಚಿಸ್ತಾನೆ, ಹೊರಡ್ತಾನೆ. ಅದೇ ದಿನ ರಾತ್ರಿ ಸೇಠ್ಜಿಯವರಿಗೆ ಒಂದು ಕನಸಾಗತ್ತೆ. ಆ ಕನಸಿನಲ್ಲಿ ಬಾಬಾರವರು ಆ ಸೇಠ್ಜಿಯವರಿಗೆ ದರ್ಶನ ಕೊಡ್ತಾರೆ. ಹಾಗೆ ಬಾಬಾ ಹೇಳ್ತಾರೆ, ಸೇಠ್ಜಿ, ನಿನ್ನ 198 ರೂಪಾಯಿ ಕಾಣಿಕೆ ನಾನು ಸ್ವೀಕರಿಸಿದ್ದೇನೆ ಅಂತ ಹೇಳ್ತಾರೆ. ಹಾಗೆ ನಿನ್ನ ಮೇಲೆ ನನ್ನ ಕೃಪೆ ಸದಾ ಇರುತ್ತೆ ಅಂತ ಕೂಡ ಆಶೀರ್ವಾದ ಕೂಡ ಮಾಡ್ತಾರೆ. ಈ ರೀತಿಯಾಗಿ ಕನಸು ಬಿದ್ದ ತಕ್ಷಣವೇ ಸೇಠ್ಜಿಯವರಿಗೆ ಎಚ್ಚರಾಗತ್ತೆ. ಅವರು ಎದ್ದು ಕೂತ್ಕೊಳ್ತಾರೆ. ಹಾಗೆ ಯೋಚಿಸ್ತಾರೆ, ನನ್ನ ಕೆಲಸದವನು ಬಹಳ ನಿಯತ್ತಿನವನಾಗಿದ್ದಾನೆ, ಹಾಗೆ ಪ್ರಾಮಾಣಿಕ ವ್ಯಕ್ತಿ ಕೂಡ ಆಗಿದ್ದಾನೆ. ಅವನು ನಾನು ಕೊಟ್ಟ ಹಣದಲ್ಲಿ 198 ರೂಪಾಯಿ ಬಾಬಾರವರ ಪಾದಗಳಲ್ಲಿ ಅರ್ಪಿಸಿದ್ದಾನೆ. ಆದರೆ 2 ರೂಪಾಯಿ ಏನು ಮಾಡ್ದ? ಅವನಿಗೇನಾದರೂ ತೊಂದರೆ ಆಯಿತೋ ಏನೋ, ಅದಕ್ಕೆ ಉಪಯೋಗಿಸ್ಕೊಂಡೋ ಏನೋ, ಇಲ್ಲ ಏನಾದರೂ ದಾರಿಯಲ್ಲಿ ಹೋಗಬೇಕಾದ್ರೆ ಹುಷಾರು ತಪ್ತೋ ಏನೋ, ಅದಕ್ಕೋಸ್ಕರ ಉಪಯೋಗಿಸ್ಕೊಂಡೋ ಏನೋ, ರೂಪಾಯಿ ಅವಶ್ಯಕತೆ ಏನು ಬಂತೋ ಏನೋ, ಏನಾಯ್ತೋ ಏನೋ ಅಂತೇಳಿ ಹಾಗೆ ಸೇಠ್ಜಿಯವರು ಚಿಂತೆ ಕೂಡ ಮಾಡ್ತಾರೆ. ಹಾಗೆ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಮತ್ತೆ ಮಲಗ್ತಾರೆ. ಈ ಕಡೆ ಈ ಕೆಲಸದ ವ್ಯಕ್ತಿ ಪಾದಯಾತ್ರೆ ಮಾಡ್ತಾ ಮರಳಿ ಊರಿಗೆ ಬರ್ತಾನೆ. ಹಾಗೆ ಸೇಠ್ಜಿಯವರ ಬಳಿಗೆ ಮತ್ತೆ ಕೆಲಸಕ್ಕೆ ಎಂದಿನಂತೆ ಬರ್ತಾನೆ. ಹಾಗೆ ಯಾತ್ರೆ ಬಹಳ ಚೆನ್ನಾಗಾಯಿತು, ಬಾಬಾರವರ ದರ್ಶನ ಬಹಳ ಚೆನ್ನಾಗಾಯಿತು, ನಿಮ್ಮ ಪ್ರಣಾಮವನ್ನು ಹಾಗೆ ನಿಮ್ಮ ಕಾಣಿಕೆಯನ್ನು ನಾನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿದೆ ಅಂತ ಹೇಳಿ ಸೇಠ್ಜಿಯವರ ಹತ್ರ ಹೇಳ್ತಾನೆ. ಸೇಠ್ಜಿ ಕೇಳಲೇಬೇಕಲ್ವಾ ಪ್ರಶ್ನೆನ, ಅವರು ಕೂಡ ಮಾಡ್ತಾರೆ, ನಾನು ಕೊಟ್ಟ ಹಣವನ್ನು ಬಾಬಾರವರಿಗೆ ಅರ್ಪಿಸಿದ್ಯಾ ಅಂತ.
ಹಾ ಸೇಠ್ಜಿ, ನೀವು ಕೊಟ್ಟ ಹಣವನ್ನು ನಾನು ಬಾಬಾರವರಿಗೆ ಅರ್ಪಿಸಿದೆ ಅಂತ ಕೂಡ ಆ ಕೆಲಸದ ವ್ಯಕ್ತಿ ಹೇಳ್ತಾನೆ. ಆಗ ಸೇಠ್ಜಿ ಹೇಳ್ತಾರೆ, ನೀನು 98 ರೂಪಾಯಿ ಬಾಬಾರವರ ಪಾದಗಳಿಗೆ ಅರ್ಪಿಸಿದ್ಯಾ, ಇನ್ನು 2 ರೂಪಾಯಿಗಳನ್ನು ಏನು ಮಾಡಿದೆ ಅಂತ ಸಮಸ್ಯೆ ನಿನಗೇನಾದರೂ ಬಂದಿತ್ತಾ ಅಂತ ಹೇಳಿ ಕೇಳ್ತಾರೆ. ಆಗ ಈ ವ್ಯಕ್ತಿ ಬಿಟ್ಟ ಕಣ್ಣು ಬಿಟ್ಟಂತೆ ನಿಮಗೆ ಯಾರು ಹೇಳಿದ್ದು ಅಂತ ಹೇಳಿ ಕೇಳ್ತಾನೆ. ಆಗ ಸೇಠ್ಜಿ ಹೇಳ್ತಾರೆ, ನನ್ನ ಕನಸಿನಲ್ಲಿ ಸ್ವಯಂ ಬಾಬಾನೇ ಬಂದು, ಸೇಠ್, ನಿನ್ನ 198 ರೂಪಾಯಿಯನ್ನು ನಾನು ಸ್ವೀಕರಿಸಿದ್ದೇನೆ, ಹಾಗೆ ನಿನ್ನ ಪ್ರಣಾಮವನ್ನು ಕೂಡ ನಾನು ಸ್ವೀಕರಿಸಿದ್ದೇನೆ ಅಂತ ಹೇಳಿದರು ಅಂತ ಹೇಳಿ ಸೇಠ್ಜಿ ಹೇಳ್ತಾನೆ. ತಕ್ಷಣವೇ ಮತ್ತೆ ಸೇಠ್ಜಿ ಹೇಳ್ತಾರೆ, ನಿನ್ಗೇನಾದರೂ ತೊಂದರೆ ಆಗಿತ್ತೇನೋ, ಅದಕ್ಕೋಸ್ಕರ ಉಪಯೋಗಿಸ್ಕೊಂಡ, ನನಗಂತೂ ಚಿಂತೆ ಆಗ್ಬಿಟ್ಟಿತ್ತು ನಿಂದೆ ಅಂತ ಕೂಡ ಹೇಳ್ತಾರೆ. ಆಗ ಆ ಕೆಲಸದ ವ್ಯಕ್ತಿ ಹೇಳ್ತಾನೆ, ಸೇಠ್ಜಿ, ನಾನು 2 ರೂಪಾಯಿ ಮಾತ್ರ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿದ್ದು, ಉಳಿದ 198 ರೂಪಾಯಿಗಳನ್ನು ನಾನು ಪಾದಯಾತ್ರೆ ಮಾಡ್ತಾ ಇದ್ರಲ್ಲ ಸಾಧು ಸಂತರು ಬಾಬಾರವರ ಭಕ್ತರ ಭೋಜನ ನೀರಿನ ವ್ಯವಸ್ಥೆಗಾಗಿ ದಾರಿಯುದ್ದಕ್ಕೂ ಆ ಹಣವನ್ನು ಬಳಸ್ಕೊಂಡು ಹೋದೆ ಅಂತ ಹೇಳ್ತಾನೆ. ಬಾಬಾ ಯಾಕೆ ಈ ರೀತಿ 198 ರೂಪಾಯಿಯನ್ನು ಸ್ವೀಕರಿಸಿದ್ದೇನೆ ಅಂತ ಹೇಳಿದರು? ನಾನು ಅವರ ಪಾದಗಳಲ್ಲಿ ಅರ್ಪಣೆ ಮಾಡಿದ್ದು 2 ರೂಪಾಯಿ ನಗದು ಮಾತ್ರ. ಆಗ ಸೇಠ್ಜಿ ಹೇಳ್ತಾರೆ, ನಿನ್ನ ಕಡೆಯಿಂದ ಬಾಬಾರವರು ನನಗೆ ದರ್ಶನ ಕೊಡುವಂತಾಯಿತು, ಹಾಗೆ ನಮಗೆ ಪಾಠ ಕೂಡ ಕಲಿಸಿದ್ದಾರೆ. ನಿಸ್ಸಹಾಯಕರ ಸೇವೆ ಹಾಗೂ ಜೀವಿಗಳ ಸೇವೆ, ಮಾನವೀಯತೆಯಿಂದ ಕೂಡಿದ ಮೌಲ್ಯದ ಸೇವೆಯೇ ಎಲ್ಲದಕ್ಕಿಂತ ದೊಡ್ಡದು, ಇದಕ್ಕಿಂತ ದೊಡ್ಡ ಪೂಜೆ ಇನ್ನೊಂದಿಲ್ಲ ಅಂತ ಬಾಬಾ ನಮಗೆ ಈ ರೀತಿಯಾಗಿ ಸಾರಿದ್ದಾರೆ, ನಮ್ಮಲ್ಲಿರುವ ಮಾನವೀಯತೆಯನ್ನು ಜಾಗೃತಗೊಳಿಸಿದ್ದಾರೆ ಅಂತ ಹೇಳಿ ಅವರಿಬ್ಬರು ಮಾತಾಡ್ಕೊಳ್ತಾರೆ. ಸ್ನೇಹಿತರೆ, ಜನ ಸೇವೆಯೇ ಜನಾರ್ದನ ಸೇವೆ. ಸ್ನೇಹಿತರೆ, ಈ ಕತೆ ಸಣ್ಣದಿರಬಹುದು, ಆದರೆ ಈ ಕಥೆಯ ಸಾರ ಬಹಳ ದೊಡ್ಡದಿದೆ. ಆ ಸೇವೆ, ದಾನ, ಧರ್ಮ, ಪ್ರಾಣಿ ಪಕ್ಷಿ ಪ್ರಕೃತಿಯ ಸೇವೆಯಾಗಿರ್ಬೋದು, ಎಲ್ಲವೂ ಕೂಡ ಒಂದು ಪುಣ್ಯ ಸೇವೆಯೇ ಸ್ನೇಹಿತರೆ. ಹಸಿದವರಿಗೆ ಅನ್ನ ಕೊಟ್ಟರೆ ಅದು ಬಾಬಾನಿಗೆ ಹೋಗಿ ಸೇರುತ್ತೆ. ನಾವು ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಮಾಡುವ ಸೇವೆ ಕೂಡ ದೇವರಿಗೆ ಸಮರ್ಪಣೆಯಾಗತ್ತೆ. ಬಾಬಾರವರು ಸರಳ ಉಪದೇಶಗಳಲ್ಲಿ ಹೇಳಿರೋದು ಕೂಡ ಇದನ್ನೇ. ನೀನು ನಿಸ್ಸಹಾಯಕರಿಗೆ ಸೇವೆ ಮಾಡು, ನಾನು ಸ್ವಯಂ ನಿನ್ನ ಸೇವೆಗೆ ನಿಲ್ತೇನೆ. ನೀನು ಪ್ರಾಣಿ ಪಕ್ಷಿಗಳಿಗೆ ಆಹಾರ, ಅನ್ನದಾನ, ನೀರಿನ ದಾನ, ಆಹಾರ ಕೊಡು, ಅವರಿಗೆ ಅನ್ನದಾನ ಮಾಡು, ನಾನು ನಿನಗೆ ಉಡಲು ಉಣ್ಣಲು ಕೊರತೆ ಇಲ್ಲದಂತೆ ಮಾಡ್ತೀನಿ. ನೀನು ಬೇರೆಯವರಿಗೆ ಮಾಡುವ ಸಹಾಯಕ್ಕೆ ಪ್ರತಿಫಲವಾಗಿ ನಾನು ನಿನಗೆ ಸಹಾಯ ಮಾಡ್ತೀನಿ. ನೀನು ಬೇರೆಯವರಿಗೆ ಒಳ್ಳೆಯದನ್ನು ಮಾಡು, ನಾನು ನಿನಗೆ ಒಳ್ಳೆಯದನ್ನು ಮಾಡ್ತೀನಿ, ನನ್ನ ಕೃಪೆಯನ್ನು ನಿನಗೆ ನೀಡ್ತೀನಿ ಅಂತಲೇ ಬಾಬಾರವರು ತಮ್ಮ ಸರಳ ಉಪದೇಶಗಳಲ್ಲಿ ತಿಳಿಸಿರೋದು. ಸ್ನೇಹಿತರೆ, ನಾವು ಮಾಡುವ ಪ್ರತಿಯೊಂದು ಸೇವೆಯು ಭಗವಂತನಿಗೆ ಸಮರ್ಪಣೆಯಾಗತ್ತೆ. ಭಾವ ಮುಖ್ಯ ಅಷ್ಟೇ, ಸಮರ್ಪಣೆ ಮುಖ್ಯ, ಕರ್ಮ ಕೂಡ ಮುಖ್ಯ. ಬಾಬಾನಲ್ಲಿ ನಂಬಿಕೆ ಇಟ್ಟು ಪ್ರತಿಯೊಬ್ಬರ ತಲೆಯ ಮೇಲೆ ಅವರ ಆಶೀರ್ವಾದದ ಕೈಗಳು ಇದ್ದೇ ಇರ್ತವೆ. ಹಾಗಾಗಿ ಚಿಂತೆ ಮಾಡಬೇಡಿ. ಕೆಲಸ ಇಲ್ಲ, ಮಕ್ಕಳ ಫಲ ಇಲ್ಲ, ಮದುವೆ ಇಲ್ಲ, ಆರೋಗ್ಯ ಇಲ್ಲ ಅಂತ ಹೇಳಿ ಕೊರಗುವ ಬದಲು ಕರ್ಮಗಳನ್ನು ಒಳ್ಳೆಯ ರೀತಿಯಲ್ಲಿ ವೃದ್ಧಿಸ್ಕೊಳ್ತಾ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಕೆಲಸ ಮಾಡ್ತಾ ಬಾಬಾನಲ್ಲಿ ಶುದ್ಧ ಭಾವದಿಂದ ಸಮರ್ಪಣೆಯಾದರೆ ಅವರೇ ಸ್ವಯಂ ನಮ್ಮ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಳ್ತಾರೆ. ಆದರೆ ಆ ನಂಬಿಕೆ, ವಿಶ್ವಾಸ, ಶುದ್ಧ ಮನಸ್ಸಿನ ಭಾವ, ಒಳ್ಳೆಯ ಕರ್ಮದ ಯೋಚನೆ, ಯೋಜನೆ ನಮ್ಮಲ್ಲಿರಬೇಕಷ್ಟೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿರ್ಗತಿಕರಿಗೆ, ಕಷ್ಟದಲ್ಲಿರುವವರಿಗೆ, ಮಕ್ಕಳ ಓದಿಗಾಗಿ, ಮದುವೆಗಾಗಿ, ಅನಾರೋಗ್ಯದ ಸಮಸ್ಯೆ ಇದ್ದವರಿಗೆ ಔಷಧಿಗಾಗಿ, ಊಟಕ್ಕಾಗಿ ಬಟ್ಟೆಗಾಗಿ ಸ್ವಲ್ಪ ಸಹಾಯ ಮಾಡ್ತಾ ನಾವು ಸಾಕಬೇಕು ದುಡಿಯುವ ಹಣದಲ್ಲಿ. ಅದೇ ನಾವು ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ ಮಾಡಿಸುವ ವಿಮೆಯಾಗಿದೆ ಸ್ನೇಹಿತರೆ. ಇದರ ಕಂತುಗಳೇ ಈ ಸೇವೆಗಳು. ಫಲ ನಮಗಾಗಿ ಮುಂದೆ ಕಾದಿದೆ, ಅಲ್ಲಿ ಅದು ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಈ ಕಥೆಯ ಸಾರ ನಿಮ್ಮ ಜೀವನದಲ್ಲಿ ನಿಮಗೊಂದು ಪಾಠ ಕಲಿಸ್ತು ಅನ್ನೋದಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕನ್ನು ಒತ್ತಿದ್ರೆ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಫೋನ್ ನಂಬರ್ ಕೊಡ್ತಾ ಇಲ್ಲ ಅಂತೇಳಿ ಬೇಜಾರು ಮಾಡ್ಕೊಳ್ಬೇಡಿ. ನಾನು ಹಾಕಿರೋ ಕಮೆಂಟ್ ಕೆಳಗಡೆ ನಿಮಗೆ ಫೋನ್ ನಂಬರ್ ಒಂದಲ್ಲ ಒಂದು ದಿನ ನಿಮಗೆ ಸಮಯ ಬಂದಾಗ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ, ಬೇಜಾರು ಮಾಡ್ಕೊಳ್ಬೇಡಿ. ನನ್ನ ಸಮಯ, ಸಂದರ್ಭ, ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ನನ್ನ ಸ್ನೇಹಿತರಾಗಿ. ಹಾಗೆ ನಿಮ್ಮ ಪ್ರೀತಿಯಿಂದ Shree Channel ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ, ಗುರುವಿನ ಆಶೀರ್ವಾದದೊಂದಿಗೆ. ಆದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.